ಹೇ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಯಾರೆಲ್ಲ ಹೈವೇ ಪಕ್ಕ ಪ್ರಾಪರ್ಟಿ ಹುಡುಕ್ತಿದ್ದೀರೋ, ಸೊ ಈ ಪ್ರಾಪರ್ಟಿ ಅವ್ರಿಗೋಸ್ಕರ ತೋರಿಸ್ತಾ ಇದ್ದೀನಿ. ಟೋಟಲ್ ಪ್ರಾಪರ್ಟಿ ಬಂದು 1 ಎಕರೆ ಇದೆ, ಇನ್ಕ್ಲೂಡಿಂಗ್ ಒಂದು ಶೀಟಿನ ಮನೆ. ಈ ಪ್ರಾಪರ್ಟಿ ಬಂದು ಚನ್ನಪಟ್ಟಣದ ಹತ್ರ ಲೊಕೇಟ್ ಆಗಿದೆ. ಕೆಂಗೇರಿಯಿಂದ 53 ಕಿಲೋಮೀಟ್ರ್ ಆಗುತ್ತೆ, ಚನ್ನಪಟ್ಟಣದಿಂದ 7 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಪ್ರಾಪರ್ಟಿ ಬಂದು ಈಸ್ಟ್ ಫೇಸಿಂಗಿಗೆ ಬರುತ್ತೆ. ಪ್ರಾಪರ್ಟಿಲಿ ಒಂದು 12 ಹಳೆ ತೆಂಗಿನ ಮರಗಳಿದ್ದಾವೆ. ಇದರಲ್ಲಿರೋ ಮನೆ ಅಳತೆ ಬಂದು 33 ಅಡಿ ಅಗಲ, 22 ಅಡಿ ಉದ್ದ. ಒಂದು ಫ್ಯಾಮಿಲಿ ಆರಾಮಾಗಿರ್ಬೋದು. ಇವರು ಈ ಜಮೀನಲ್ಲಿ ಯಾವುದೇ ರೀತಿ ಬೋರ್ವೆಲ್ನ ಕೊರೆಸಿಲ್ಲ, ಬಟ್ ವಾಟರ್ ರಿಸೋರ್ಸ್ ತುಂಬ ಚೆನ್ನಾಗಿದೆ. ಬೋರ್ವೆಲ್ ಹಾಕ್ಸಿದ್ರೆ ಒಂದು 200ರಿಂದ 300 ಅಡಿಗೆ ನೀರು ಸಿಗುತ್ತೆ. ಪ್ರಾಪರ್ಟಿ ಬಂದು ಫ್ಲಾಟ್ ಲ್ಯಾಂಡ್ ಆಗಿದೆ, ಒಂದೇ ಸ್ಟ್ರೆಚಲ್ಲಿ ಬರುತ್ತೆ, ಹೈವೇ ಕನೆಕ್ಟ್ ಆಗಿದೆ. ಈ ಜಮೀನಿಗೆ 3 RTC ಬರುತ್ತೆ. ರೆಡಿ ಟು ಮೂವ್ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿ ಸ್ಟೇಟ್ ಹೈವೇಗೆ ಕನೆಕ್ಟ್ ಆಗಿರೋದ್ರಿಂದ ತಗೊಳ್ಳೋರು ಸ್ವಲ್ಪ ಇನ್ವೆಸ್ಟ್ ಮಾಡಿ ಡೆವಲಪ್ ಮಾಡಿದ್ರೆ ಕಮರ್ಷಿಯಲ್ ಲ್ಯಾಂಡ್ ಆಗೂ ಯೂಸ್ ಮಾಡ್ಬೋದು. ಸೊ ಫೈನಲ್ ಆಗಿ ಈ ಪ್ರಾಪರ್ಟಿಗೆ ಕುಂಟೆಗೆ 5,50,000 ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ನಿಮಗೇನಾದರೂ ಈ ಪ್ರಾಪರ್ಟಿ ಇಷ್ಟ ಆಯಿತು, ಹೆಚ್ಚಿನ ಡೀಟೇಲ್ಸ್ ಬೇಕು, ಇಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಬಗ್ಗೆ ಪೋಸ್ಟ್ ಮಾಡ್ತಿರ್ತೀನಿ. ನೀವೇನು ಮಾಡಬೇಕು ಅಂತಂದರೆ ನನ್ನ ಪೇಜ್ನ ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. Thank you so much.